ಹಾಯ್, ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋ ಗ್ರಾಫ್ಟಿಂಗ್, ಕಸಿ ಮಾಡೋದಂತಾರಲ್ಲ, ಸೊ ಇದ್ರ ಬಗ್ಗೆ. ನಾನು ಕೂಡ ಒಂದು ಪ್ಲ್ಯಾಂಟ್ಸ್ ತೊಗೊಂಬಂದಿದ್ದೀನಿ, ದ್ರಾಕ್ಷಿ ಪ್ಲ್ಯಾಂಟ್ಸು. ಸೊ ಇದನ್ನು ನಾನು ಒಂದು ಬಿಗ್ ಪಾಟ್ಸ್ಗೆ ಮೂವ್ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಈ ಗ್ರಾಫ್ಟಿಂಗಲ್ಲಿ ಎಷ್ಟೆಷ್ಟು ಟೈಪ್ ಇದೆ ಮತ್ತು ಯಾವ ಥರದ ಗ್ರಾಫ್ಟಿಂಗ್ ಮಾಡ್ತಾರೆ, ಏನು ಅಡ್ವಾಂಟೇಜು, ಸೊ ಇದ್ರ ಬಗ್ಗೆ ನಾನು ಸ್ವಲ್ಪ ಇನ್ಫಾರ್ಮೇಷನ್ ಕೊಡ್ತೀನಿ. ಸೊ ಎಲ್ಲರೂ ಮರಿಲಾರ್ದೆ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ನೋಡಿ, ಇದರಲ್ಲಿ ಸುಮಾರು ಥರ ನಾವು ಗ್ರಾಫ್ಟಿಂಗ್ ಮಾಡ್ಬೋದು. ಬಟ್ ನನಗೆ ಗೊತ್ತಿರೋದ್ರಲ್ಲಿ ನೀವು ನೋಡ್ದಂಗೆ ಈ ಫ್ಲವರ್ ಪ್ಲ್ಯಾಂಟ್ಸನ್ನು ಮಾಡ್ತಾರೆ. ಅಂದರೆ ಒಂದು ಫ್ಲವರ್ ಪ್ಲ್ಯಾಂಟ್ಸಲ್ಲಿ ಇನ್ನೊಂದು ಫ್ಲವರ್ ಬರೋ ಥರ ಮಾಡ್ತಾರೆ. ಅಥವಾ ಏನಂದರೆ colour, different different colour, like ಒಂದು ಬ್ರ್ಯಾಂಚು ರೆಡ್ ಬರ್ತಾಯಿದ್ರೆ ಇನ್ನೊಂದು ಬ್ರ್ಯಾಂಚು ವೈಟ್ ಬರಬೇಕು, ಆ ಥರ ಗ್ರಾಫ್ಟಿಂಗು ಮಾಡ್ತಾರೆ. ಅದೇ ನೀವು ಫ್ರೂಟ್ಸಲ್ಲಿ ತೊಗೊಂಡ್ರೆ, ಈ ಫ್ರೂಟ್ಸ್ ಪ್ಲ್ಯಾಂಟ್ಸಲ್ಲಿ ತೊಗೊಂಡ್ರೆ, ಸೊ ಏನು ಮಾಡ್ತಾರೆ, ಈಗ ಒಂದು ಓಲ್ಡ್ ಗಿಡ ಇರುತ್ತಲ್ಲ, ಅದರಲ್ಲಿ ಆಲ್ರೆಡಿ ನಮಗೆ ಹಣ್ಣು ಬರ್ತಾ ಇರುತ್ತೆ. ಸೊ ಅದನ್ನು ತೊಗೊಂಡು ಹೋಗಿ ಈಗ ನಾಟಿರೋ, ಅಂದರೆ ಒಂದು 6 ಮಂತು 3 ಮಂತ್ಸ್ ಆಗಿರೋ ಪ್ಲ್ಯಾಂಟ್ಸ್ ಇರುತ್ತಲ್ಲ, ಸೊ ಅದಕ್ಕೆ ಏನಂದರೆ ಗ್ರಾಫ್ಟಿಂಗ್ ಮಾಡ್ತಾರೆ, ಕಸಿ ಮಾಡ್ತಾರೆ. ಸೊ ಅದರಿಂದ ಏನಾಗುತ್ತೆ, ಇಮಿಡಿಯೇಟಾಗಿ ನಿಮಗೆ ಹಣ್ಣು ಸ್ಟಾರ್ಟ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ಈಗ ನೀವು ಮ್ಯಾಂಗೋನೋ ಪೇರು ಹಣ್ಣು ತೊಗೊಂಡ್ರೆ, ಸೊ ನೋಡಿ, ಈಗ ನೀವೆಲ್ಲ ಮುಂಚೆ ಎಲ್ಲ ಏನಂದರೆ ಒಂದು ದೊಡ್ಡ ಮರ ಆಗೋವರೆಗೂ ಕಾಯಿ ಆಗ್ತಾ ಇರಲಿಲ್ಲ. ಸೊ ಇವಾಗ ಏನಂದರೆ ಚಿಕ್ಕದೇ ಇರುತ್ತೆ, ಇನ್ನು 2-3 ಕಾಯಿ ಬಿಟ್ಟಿರುತ್ತೆ, ಹೂ ಬಿಟ್ಟಿರುತ್ತೆ. ಸೊ ಅದೆಲ್ಲ ಕಸಿ ಮಾಡೋದ್ರಿಂದನೇ ಅದು ಎಲ್ಲ ಸಾಧ್ಯ. ಈ ಎರಡು ಟೈಪ್ ಆಯಿತು. ಇನ್ನೊಂದು ಏನಂತಂದರೆ, ನೀವು ಈಗ ವೆಜಿಟೇಬಲಲ್ಲೂ ಕೂಡ ಕಸಿ ಮಾಡ್ತಾರೆ. ಸೊ ಈ ಬದನೆ ಗಿಡ ಕಸಿ ಮಾಡ್ತಾರೆ, ಆಮೇಲೆ ಕ್ಯಾಪ್ಸಿಕಮ್ ಗಿಡ, ಮೆಣಸಿನ ಗಿಡ, ಇವೆಲ್ಲ ಈಗ ಅದರಲ್ಲೂ ಕೂಡ ಕಸಿ ಮಾಡ್ತಾ ಇದ್ದಾರೆ. ಸೊ ಏನಾಗುತ್ತೆ ಅಂದರೆ ಕಸಿ ಮಾಡೋದು, ಈಗ ನೋಡಿ, ನಾನು ತಂದಿರೋ ಗಿಡದಲ್ಲಿ ಕೆಳಗಡೆ ಅಂದರೆ ತಳಿ ಅಂತ ಕರಿತೀವಿ. ಸೇಮ್ ಈ ಗ್ರೇಪ್ಸಲ್ಲೇ ಏನಂತಂದರೆ ಕೆಳಗಡೆ ಈ ಕಸಿ ಮಾಡಿರೋಕ್ಕಿಂತ ಮುಂಚೆ ಇರುತ್ತಲ್ಲ, ರೂಟ್ ಇರುತ್ತಲ್ಲ, ಅದು ಒಂದು ತಳಿ ಇರುತ್ತೆ. ಮೇಲ್ಗಡೆ ಹಣ್ಣು ಕೊಡ್ತಾ ಇರುತ್ತಲ್ಲ, ಅದು ಒಂದು ತಳಿ ಇರುತ್ತೆ. ಅದನ್ನ ಎರಡನ್ನೂ ಕಸಿ ಮಾಡಿರ್ತಾರೆ. ಯಾಕಂದರೆ ಕೆಳಗಡೆ ಇರೋದು ತುಂಬ ಸ್ಟ್ರಾಂಗ್ ಇರುತ್ತೆ, ಅಂದರೆ ಯಾವುದೇ ರೋಗ ಬಂದರೂ ಕೂಡ ತಡ್ಕೊಳ್ಳೋ ಶಕ್ತಿ ಇರುತ್ತೆ. ಸೊ ಮೇಲ್ಗಡೆ ಇರೋದು ಹಂಗಿರಲ್ಲ. ಸೊ ಹಂಗಾಗಿ ಏನು ಮಾಡ್ತಾರೆ, ಮೇಲ್ಗಡೆ ಇರೋದು ಚೆನ್ನಾಗಿ ನಿಮಗೆ ಹಣ್ಣು ಕೊಡುತ್ತೆ. ಸೊ ಇದನ್ನ ಕಸಿ ಮಾಡಿ ಏನು ಮಾಡ್ತಾರೆ, ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರುವಂಥ ಗಿಡ ಕೆಳಗಿರುತ್ತೆ, ಮೇಲೆ ನಿಮಗೆ ಹಣ್ಣು ಕೊಡೋ, ಜಾಸ್ತಿ ಹಣ್ಣು ಕೊಡೋ ಪ್ಲ್ಯಾಂಟ್ಸದ್ದು ಮೇಲಿರುತ್ತೆ. ಸೊ ಇದನ್ನು ಕಸಿ ಮಾಡಿದಾಗ ನಿಮಗೆ ಯಾವುದೂ ರೋಗ ಬರಲ್ಲ, ಆಮೇಲೆ ನಿಮಗೆ ಸುಮಾರು ಹಣ್ಣು ಬರುತ್ತೆ. ಸೊ ಈ ಥರದ್ದು ಕಸಿನೂ ಕೂಡ ಮಾಡ್ತಾರೆ. ಓಕೆ, ಸೊ ಇದರಲ್ಲಿ ಸುಮಾರು ಇದೆ, ಬಟ್ ನನಗೆ ಗೊತ್ತಿರೋಷ್ಟು ಇಷ್ಟು. ಸೊ ನಾನು ನೋಡಿದ್ದೀನಿ, ನಾನು ಕೂಡ ಕಸಿ ಮಾಡಿದ್ದೀನಿ. ಮುಂದಿನ ವಿಡಿಯೋಗಳಲ್ಲಿ ನಿಮಗೆ ಒಂದು ಪ್ಲ್ಯಾಂಟ್ಸ್ ನಾನು ಕಸಿ ಮಾಡಿನೂ ತೋರಿಸ್ತೀನಿ. ಸೊ ಇವಾಗ ನಾನು ತಂದಿರೋ ಪ್ಲ್ಯಾಂಟ್ಸನ್ನು ಒಂದು ದೊಡ್ಡ ಕಂಟೈನರ್ ಮೂವ್ ಮಾಡ್ತಾ ಇದ್ದೀನಿ. ನೋಡಿ, ಕಂಟೈನರ್ ಒಳಗಡೆ ಹೋಲ್ ಇದೆನಾ, ಅಲ್ಲಿ ನಾನು ಒಂದು ತೆಂಗಿನ ನಾರು ಹಾಕೊಂಡಿದ್ದೀನಿ. ಯಾಕಂದರೆ ನನಗೆ ನೀರು ನಿಂತ್ಕೋಬಾರ್ದು, ಯಾಕಂದರೆ ಮಳೆಗಾಲ ಸ್ಟಾರ್ಟ್ ಆಯ್ತಲ್ಲ. ಸೊ ಅದೇ ಒಂದು ರೀಸನ್ಗೆ ನಾನು ತೆಂಗಿನ ನಾರು ಹಾಕೊಂಡ್ರೆ ಅದೇನಾಗುತ್ತೆ, ನೀರು ಮಣ್ಣು ಹೋಗಲ್ಲ, ಬಟ್ ನೀರು ಮಾತ್ರ ಸೋಸಿ ಹೋಗುತ್ತೆ.
ಸೊ ದೊಡ್ಡ ಕಂಟೈನರ್ ಇರೋದ್ರಿಂದ ಸೊ ಫಸ್ಟ್ ಒಂದು ಲೇಯರು, ಒಂದು 6 to 7 ಇಂಚು ಒಂದು ಲೇಯರ್ ಹಾಕ್ಕೊಂಡು ಅದಾದಮೇಲೆ ಮತ್ತೆ ನಾನು ಈ ಸಗಣಿ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಚೆನ್ನಾಗಿ ಕೊಳ್ತಿರೋದಿರಬೇಕು, ಪೌಡ್ರ್ ಥರ ಅನಿಸ್ಬೇಕು ಮುಟ್ಟಿದ್ರೆ. ಸೊ ಆ ಥರದ್ದನ್ನು ನಾವು ಈ ಪ್ಲ್ಯಾಂಟ್ಸ್ಗೆ ಹಾಕ್ತಾಯಿದ್ದೀನಿ. ಸೊ ಇದು ಒಂದು ಲೇಯರು, ಒಂದು 2 ಇಂಚ್ ಬರ್ಬೋದೇನೋ ಅಷ್ಟು ನಾನು ಕೊಟ್ಟಿಗೆ ಗೊಬ್ಬರ ಹಾಕ್ತಾಯಿದ್ದೀನಿ. ಸೊ ಈ ಕಂಟೈನರ್ ಏನಂತಂದರೆ ನಾನು ಆಲ್ರೆಡಿ ಹೋಲ್ ಇರೋದೇ ಇತ್ತು. ಸೊ ಹಾಗಾಗಿ ನಾನು ಕೆಲವೊಂದು ಆ ಹೋಲ್ಸ್ ಎಲ್ಲ ಬೇಕಾಗಿಲ್ಲ, ಅದನ್ನೆಲ್ಲ ನಾನು ಕ್ಲೋಸ್ ಮಾಡ್ಕೋತಾ ಇದ್ದೀನಿ, ಈ ಪ್ಲಾಸ್ಟಿಕ್ಕಿಂದ ಕವರ್ ಮಾಡ್ತಾ ಇದ್ದೀನಿ. ಸೊ ಇದು ಪ್ಲ್ಯಾಂಟ್ಸ್ ತುಂಬ ಒಂದು ಹೆಲ್ದಿ ಪ್ಲ್ಯಾಂಟ್ಸು. ಸೊ ನಿಮಗೂ ಯಾರಿಗಾದರೂ ಈ ಥರದ್ದು ಪ್ಲ್ಯಾಂಟ್ಸ್ಗಳು ಗ್ರಾಫ್ಟೆಡ್ ಬೇಕು ಅಂತಂದರೆ ಸೊ ನಿಮಗೆ ಲೊಕೇಶನ್ ಕಳಿಸ್ತೀನಿ. ಸೊ ಇಲ್ಲೇ ಕಲ್ಕೆರೆ ರೋಡಿಂದ ಒಳಗಡೆ ಹೋದರೆ ರಾಂಪುರ ಬರುತ್ತೆ. ಸೊ ಅಲ್ಲೊಂದು ದೊಡ್ಡ ಫಾರ್ಮ್ ಹೌಸ್ ಇದೆ, ಅವರು ಈ ಥರದ್ದೆಲ್ಲ ಹೋಲ್ಸೇಲಲ್ಲಿ ಸೇಲ್ ಮಾಡ್ತಾರೆ. ಸೊ ಅಲ್ಲೇ ರೆಡಿ ಮಾಡ್ತಾರೆ, ಆಮೇಲೆ ಹೋಲ್ಸೇಲ್ ಸೇಲ್ ಮಾಡ್ತಾರೆ. ಸೊ ನಿಮಗೆ ತುಂಬ ಕಡಿಮೆ ರೇಟಿಗೆ ಅಲ್ಲಿ ಸಿಗುತ್ತೆ. ಸೊ ಯಾರಿಗಾದರೂ ಬೇಕಾದರೆ ಅಲ್ಲಿ ಹೋಗಿ ಬನ್ನಿ. ನೋಡಿ, ಇದು ದೊಡ್ಡ ಪ್ಲ್ಯಾಂಟ್ಸ್ ಅಲ್ವಾ. ಸೊ ಇದನ್ನ ನಾನೀಗ ನಾನು ಕಂಟೈನರ್ ಹಾಕ್ತಾ ಇದ್ದೀನಿ ಸೆಂಟ್ರಲ್ಲಿ. ಸೊ ಆ ಪ್ಲಾಸ್ಟಿಕ್ ರಿಮೂವ್ ಮಾಡಿದ್ದೀನಿ. ಮೇಲೆ ನಿಮಗೆ ಕಾಣಿಸ್ತಾ ಇದೆಯಲ್ಲ, ಇದೇ ಗ್ರಾಫ್ಟಿಂಗು. ಸೊ ಈ ಹೋಲ್ಸ್ ಏನಂದರೆ ನನಗೆ ಬೇಕಾಗಿಲ್ಲ, ಸೊ ಹಂಗಾಗಿ ನಾನು ರಿಮೂವ್ ಮಾಡ್ತಾ ಇದ್ದೀನಿ. ಯಾಕಂದರೆ ನಾನು ಈ ಕಂಟೈನರ್ ತೊಗೊಂಬರ್ಬೇಕಂದ್ರೆ ಆಲ್ರೆಡಿ ಹೋಲ್ಸ್ ಇತ್ತು. ಸೊ ನಾನು ಕೆಳಗಡೆ ಹೋಲ್ಸನ್ನು ಮಾತ್ರ ನಾನು ತೆಂಗಿನ ನಾರಿಂದ ನಾನು ಕವರ್ ಮಾಡಿದ್ದೀನಿ. ಸೊ ಇದಾದಮೇಲೆ ನೋಡಿ, ಮತ್ತೆ ನಾನು ಒಂದು ಲೇಯರ್ ಮಣ್ಣು ಹಾಕೋತಾ ಇದ್ದೀನಿ. ಸೊ ನಿಮ್ಗೆ ಆ ಫಾರ್ಮ್ ಹೌಸಲ್ಲಿ ನಿಮಗೆ ಎಲ್ಲ ತರಹದ ಫ್ರೂಟ್ಸು, ಆಮೇಲೆ ಫ್ಲವರ್ಸು ಎಲ್ಲನೂ ಸಿಗುತ್ತೆ. ಸೊ ಇದಾದಮೇಲೆ ಮತ್ತೆ ಒಂದು ಲೇಯರು ಕೊಟ್ಟಿಗೆ ಗೊಬ್ಬರ ಹಾಕೋತಾ ಇದ್ದೀನಿ. ಸೊ ಇವಾಗ ಸ್ವಲ್ಪ ಜಾಸ್ತಿನೇ ಹಾಕಿ, ಲಾಸ್ಟ್ ಟೈಮ್ ಅಂದರೆ ಸೆಕೆಂಡ್ ಲೇಯರ್ಗೆ ನೀವೇನು ಹಾಕಿದ್ರಲ್ಲ ಅದಕ್ಕಿಂತ ಇಲ್ಲಿ ಜಾಸ್ತಿ ಹಾಕಿ. ಆಮೇಲೆ ಇದಕ್ಕೆ ಸ್ವಲ್ಪ ಮಣ್ಣು ಹಾಕಿ ಮೇಲೆ, ಯಾಕಂತಂದರೆ ಈ ಕೊಟ್ಟಿಗೆ ಗೊಬ್ಬರ ಬಿಸಿಲಿಗಿರಬಾರ್ದು, ಡ್ರೈ ಆಗಬಾರ್ದು. ಸ್ವಲ್ಪ ಮಣ್ಣಲ್ಲಿ ತೇವಾಂಶ ಉಳಿಬೇಕು ಅಂತಂದರೆ ಸ್ವಲ್ಪ ಒಂದು ಲೇಯರ್ 1 ಇಂಚು ಮಣ್ಣು ಹಾಕಿ. ಸೊ ಇಷ್ಟು ಹಾಕಿದರೆ ಸಾಕು. ಸ್ವಲ್ಪ ನೀರು, ಸ್ವಲ್ಪ ಗೊಬ್ಬರ ಹಾಕ್ತಾ ಇದ್ದರೆ ನಿಮಗೆ ಟೆರೆಸ್ ಮೇಲೂ ಕೂಡ ನೀವು ಎಲ್ಲ ತರಹದ ಹಣ್ಣುಗಳನ್ನು ಬೆಳಿಬೋದು. ಸೊ ಇದು ಗ್ರೇಪ್ಸ್ ಆಗಿರೋದ್ರಿಂದ ಏನಂತಂದರೆ ಸ್ವಲ್ಪ ಎಲ್ಲ ಬೇರೆ ಥರ ಪ್ಲ್ಯಾಂಟ್ಸ್ ಎಲ್ಲ ಮೇಂಟೈನ್ ಮಾಡೋದಿರಲ್ಲ. ಇದನ್ನು ಸ್ವಲ್ಪ ಇದು ಕಟ್ ಮಾಡ್ತಾ ಇರಬೇಕು, ಎಲೆಗಳು ಚಿಗುರನ್ನೆಲ್ಲ ಕಟ್ ಮಾಡ್ತಾ ಇರಬೇಕು. ಯಾಕಂದರೆ ಅದು ಯಾವಾಗ ಸೀಸನ್ ಬರುತ್ತೋ ಆವಾಗ ಮಾತ್ರ ನೀವು ಇದನ್ನು ಈ ಚಿಗುರು ಬಿಡಬೇಕು, ಅಲ್ಲಿವರೆಗೂ ಇದನ್ನು ಕಟ್ ಮಾಡ್ತಾ ಇರಬೇಕು.
ಸೊ ಇದಿಷ್ಟು ಪ್ಲ್ಯಾಂಟ್ಸ್ ಬಗ್ಗೆ. ಆಮೇಲೆ ಒಂದು ಫಸ್ಟ್ 2 to 3 days ಈ ಥರ ನೀವು ವಾಟರ್ ಸ್ಪ್ರೇ ಮಾಡ್ತಾಯಿರಿ. ಯಾಕಂದರೆ ಬೆಂಗಳೂರಲ್ಲಿ ಸುಮಾರು ಸಿಕ್ಕಾಪಟ್ಟೆ ಬಿಸಿಲಿದೆ. ಸೊ ಸ್ಟಾರ್ಟಿಂಗ್ ಸ್ವಲ್ಪ ಅದು ರೂಟ್ ಸ್ಟ್ರಾಂಗ್ ಆಗೋವರೆಗೂ ನೀವು ಈ ಥರ ಸ್ಪ್ರೇ ಮಾಡ್ತಾಯಿದ್ರೆ ಚೆನ್ನಾಗಿರುತ್ತೆ. ಆಮೇಲೆ ಫಸ್ಟ್ ಟೈಮ್ ನೀವು ವಾಟರ್ ಹಾಕಬೇಕಂದ್ರೆ ನೀವು ಎಷ್ಟು ಮಣ್ಣು ಇದೆಲ್ಲ ಹಾಕಿರ್ತೀರಲ್ಲ ಅಷ್ಟೂ ಕೂಡ ನೀರು ಹಿಡಿಬೇಕು. ಆ ಥರ ಅಷ್ಟು ನೀರು ಹಾಕಬೇಕು. ಒಂದು ಆಲ್ಮೋಸ್ಟ್ ಒಂದು ಬಕೆಟಷ್ಟು ನೀರು ಹಾಕಿ. ಬೇಕಾದರೆ ನೀವು ಫಸ್ಟ್ ಒಂದು 3 to 4 days ನೀರು ಹಾಕೋದಿಲ್ಲ ಫಸ್ಟ್ ಟೈಮ್ ಹಾಕಿದ್ಮೇಲೆ. ಯಾಕಂದರೆ ಆ ಮಣ್ಣು ಡ್ರೈ ಉಳಿಬಾರ್ದು. ಯಾಕಂದರೆ ಈಗ ನೀವು ಮಣ್ಣು ಹಾಕ್ತಾ ಇರೋ ಮಣ್ಣು ಇನ್ನೂ ಹೀಟ್ ಇರುತ್ತೆ ಅದರಲ್ಲಿ. ಸೊ ಅದೇನು ಮಾಡುತ್ತೆ ಅಂದರೆ ರೂಟಿಗೆ ಸಡನ್ಲಿ ಹೀಟ್ ಅನಿಸ್ಬಿಟ್ರೆ ಆ ರೂಟ್ ಕೊಳೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ನೀವು ಫುಲ್ ಕಂಪ್ಲೀಟ್ ನೀರು ಹಾಕ್ಬೇಕು ಬಕೆಟಿಂದ. ನೀರು ಬೇಕಾದರೆ ಅದು ಸೋಸ್ ಹೋದ್ರೂ ಪರವಾಗಿಲ್ಲ, ಕಂಪ್ಲೀಟ್ ತುಂಬಬೇಕು. ಸೊ ಆ ನೀರು ಸೋಸಿ ಹೋಗಲಿ ಫಸ್ಟ್ ಟೈಮು. ಆಮೇಲೆ ಒಂದು 3 to 4 days ಆದಮೇಲೆ ನೀವು ನಾರ್ಮಲಾಗಿ ಏನು ವಾಟರ್ ಹಾಕಬೇಕು ಆ ಥರ ಹಾಕೊಂಡು ಹೋದರೆ ಸಾಕು. ಸೊ ಇಷ್ಟು ಮಾಡಿದ್ರೆ ನೀವು ದೊಡ್ಡ ದೊಡ್ಡ ಕಂಟೈನರಲ್ಲಿ ಕೂಡ ನೀವು ಯಾವುದೇ ಥರದ ಪ್ಲ್ಯಾಂಟ್ಸ್ನು ಕೂಡ ಬೆಳಿಬೋದು. ಸೊ ಇವಾಗ ನೋಡಿ, ಈ ಥರ ನಾನು ಕಟ್ ಮಾಡ್ತಾಯಿದ್ದೀನಿ. ಈ ಎಲೆಗಳನ್ನ ಯಾವುದೂ ಬಿಡ್ತಾ ಇಲ್ಲ. ಸೊ ಎಲೆ ಮತ್ತು ಮುಂದಿನ ಚಿಗುರಿದೆಲ್ಲ ಅದನ್ನು ಕೂಡ ಕಟ್ ಮಾಡ್ತಾಯಿದ್ದೀನಿ. ಸೊ ನಾನು ಲಾಸ್ಟ್ ವಿಡಿಯೋದಲ್ಲಿ ನಾನು ಸೀಡ್ಸ್ ಕೊಡ್ತೀನಿ ಅಂತ ಹೇಳಿದ್ದೆ. ಸೊ ಎಲ್ಲ ಸುಮಾರು ಜನ ಮೆಸೇಜ್ ಮಾಡಿದ್ದೀರಾ. ಸೊ ಬೆಂಗಳೂರಲ್ಲಿರೋರು ಬೇಕಾದರೆ ವಿಸಿಟ್ ಮಾಡಿ, ಇಲ್ಲಾಂದ್ರೂ ಕೂಡ ನಾನು ಕಳಿಸ್ತೀನಿ, ತೊಂದರೆ ಇಲ್ಲ. ನನ್ನ ಹತ್ರ ಒಂದು 10 ಮೆಂಬರ್ಸ್ ಆಗುವಷ್ಟು ಸೀಡ್ಸ್ ಇದೆ. ಸೊ ನಿಮ್ಗೆ ಅಷ್ಟನ್ನು ಕಳಿಸ್ಕೊಡ್ತೀನಿ, ತೊಂದರೆ ಇಲ್ಲ. ಕೆಲವೊಬ್ರು ದಾವಣಗೆರೆಯಿಂದ ಮಾಡಿದ್ದಾರೆ, ಕೆಲವರು ಕೊಡಗು, ಆಮೇಲೆ ಮಂಡ್ಯದಿಂದ ಒಬ್ಬರು ಮೆಸೇಜ್ ಮಾಡಿದರು. ಸೊ ಸುಮಾರು ಒಂದು 10 ಮೆಂಬರ್ಸ್ ಮೆಸೇಜ್ ಮಾಡಿದ್ದಾರೆ. ಅದರಲ್ಲಿ ಒಂದು 5 to 6 members ಬೆಂಗಳೂರಿಂದನೇ ಇದ್ದಾರೆ. ಸೊ ನನ್ನ ಹತ್ರ ಸೀಡ್ಸ್ ಇದೆ, ಏನು ತೊಂದರೆ ಇಲ್ಲ, ಕಳಿಸ್ಕೊಡ್ತೀನಿ. ಬಟ್ ನಿಮ್ಮ ಲೊಕೇಶನ್ನ ನೀಟಾಗಿ ನನ್ನ ಮೊಬೈಲ್ ನಂಬರ್ ತೊಗೊಂಡು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದ್ರೆ ಇನ್ನೂ ತುಂಬ ಒಳ್ಳೆಯದಾಗುತ್ತೆ. Thank you so much.